ಹೊಂಟೇನಿ. ಇದಕ್ಕೊಂದು ಪುಟಾಣಿ ಗದ್ದೆ ನೋಡ್ರಿ ಇಬ್ರು ಇವ್ರ ಸ್ಕೂಲ್ ನಡಿ. ಅಲ್ಲೇ ಬಾಟಲ್ ತುಂಬ್ಕೊ, ಆಮೇಲೆ ನೀನು ಖರ್ಚಿಪ್ ಇದು ಮಾಡಿ. ನಾವೆಲ್ಲ ನನ್ನ ಮಕ್ಕಳು ಚಂದ ಐತೆ ತೊಗೊಂಡಣ. ಹಾಂ, ಹಿಡ್ಕೊ ಇದನ್ನು. ಅಲ್ಲಿ ಪೈಸೆ ಕೊಡು. ಅಲ್ಲಿ ಮಾರಾಕತ್ತಾರ. ಸರ್ಪ್ರೈಸ್ ಅನ್ಸ್ತು ನೋಡಿ. ಒಂದು ಎರಡು ನಿಮಿಷ ನೀರು ಕುಡ್ಕೊತೀನಿ. ಹೋಗಿ ಪೂಜೆ ಮಾಡೋದು ನೋಡ್ರಿ, ಎಷ್ಟು ಚಂದ ಮಾಡ್ಯಾರ ನೋಡ್ರಿ. ಏನು ಸ್ನೇಹಿತರೆ, welcome to our channel. ನಾನು ಶಿಲ್ಪ. ಸ್ನೇಹಿತರೆ, ಎಲ್ಲರೂ ಹಿಂಗದೀರಿ, ಎಲ್ಲರೂ ಆರಾಮಿದ್ರ ಅಂತ ಅಂದ್ಕೊಂಡಿರ್ತೀನಿ. ನಾವು ಆರಾಮದೀವಿ ರೀ, ಮಸ್ತದೀವಿ. ಬರ್ರಿ, ಇವತ್ತು ಬೆಳಿಗ್ಗೆ ಬೆಳಿಗ್ಗೆನ ವ್ಲಾಗ್ ಚಾಲೂ ಮಾಡೇನಿ. ಮನ್ವಿತ್ಗೆ ಇವತ್ತು ಬಾಕ್ಸಿಗೆ ಪುರಿ ಮಾಡೇನಿ ರೀ. ಮೊನ್ನೆ ನೀವೆಲ್ಲ ಹೇಳಿದ್ರಿ ಹಿಟ್ಟು ಹಚ್ಚಿ ಲಟ್ಟಿಸೋದಿಲ್ಲ, ಎಣ್ಣೆ ಹಚ್ಚಿ ಲಟ್ಟಿಸ್ತಾರೆ ಪುರಿನ ಅಂತೇಳಿ. ಅದಕ್ಕೆ ಇವತ್ತು ಎಣ್ಣೆ ಹಚ್ಚಿ ಲಟ್ಸಿ ನೋಡ್ರಿ. ಇಷ್ಟೊಂದು ಇನ್ನೂ ಐತ್ರಿ ಹಿಟ್ಟು, ಅರ್ಧ ಎಲ್ಲ ಅಲ್ಲಿ ಮಾಡ್ಕೊಂಡಿನಿ, ಇನ್ನು ಅರ್ಧ ಐತಿ. ನಿಧಾನಕ್ಕೆಲ್ಲ ಆಮೇಲೆ ಮಾಡ್ಕೋತೀನಿ ಯಜಮಾನ್ರಿಗೆ ನಮಗೆ. ಈ ಕಡೆ ಎಣ್ಣೆ ಕಾಯ್ಕಿಟ್ಟೀನಿ ರೀ, ಕಾಯ್ತೀನಿ, ಏನು ಕರ್ದು ಬಿಡ್ತೀನಿ. ಬರ್ರಿ, ಇವತ್ತಿನ ವ್ಲಾಗ್ ಏನಿಲ್ಲ ಇರುತ್ತೆ ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ. ಇಷ್ಟ ಆದರೆ ಲೈಕ್ ಶೇರ್ ಮಾಡಿರಿ, ಹೊಸ ನೋಡಿ ಚಾನಲ್ಗೆ ಸಬ್ಸ್ಕ್ರೈಬ್ ಸಪೋರ್ಟ್ ಮಾಡಿರಿ. ಇಲ್ಲಿ ನೋಡ್ರಿ, ಬಿಸಿನೀರು ಕಾಯಕ್ಕಿಟ್ಟಿದ್ದೆ, ಕುದ್ಬಿಟ್ಟವು. ಹಿಟ್ಟು ಇದಕ್ಕೆ ಹೋದೆ, ಹಾಂ ವಿಡಿಯೋ ಇಡಕ್ಕೆ ಹೋಗೀನಿ, ಕಾದ್ಬಿಟ್ಟ ಭಾಳಷ್ಟು. ಇದು ಎಣ್ಣೆ ಕಾಯ್ತೆ ನೋಡೋಣ, ಒಂಚೂರು ಹಿಟ್ಟು ಹಾಕಿ. ಹ್ಞೂ ಕಾದೈತ್ರಿ, ಗುಡು ಗುಡು ಅಂತ. ಹೊಸಾದು ಓಪ್ನಿಂಗ್ ರೀ ಇವತ್ತು ಪುರಿಗೆ. ಬಂತು ಮುಂದೆಲ್ಲ ತಾಳಿ ಕುಣ್ಸಕ್ಕೆ ಹೋದಾಗ ಅದು ಎಲ್ಲ ಒಂದೊಂದೇ ಪುರಿ ಹಾಕಿ ಕರೀತೀನಿ. ನಂಗೆ ಹಿಡ್ಕೊಳಕ್ಕೆ ಆಗೋಲ್ದು, ಅಷ್ಟು ದೊಡ್ಡದೈತೆ. ಆ ಗಟ್ಟಿ ಮುಟ್ಟೈತಿ. ಇನ್ನೇನು ಮನ್ವಿತೀನಿ ಎದ್ದಿಲ್ಲ ರೀ. ನಾ ಇವತ್ತು ಬೇಗ ಎದ್ದೀನಿ, ಯಾಕಂದ್ರೆ ಇವತ್ತು ಅಮಾವಾಸ್ಯೆ ರೀ. ಆದಷ್ಟು ಎಲ್ಲ ಕ್ಲೀನಿಂಗ್ ಮಾಡ್ಕೊಂಡು ನಾ ಇದಕ್ಕೆ ಬರ್ಬೇಕು ಅಂದ್ಕೊಂಡೆ, ಆದ್ರೆ ಆಗಲ್ಲ. ಕ್ಲೀನಿಂಗ್ ಮಾಡ್ಕೊತ ನಿಂತ್ರ ನಾನು ಕ್ಲೀನಿಂಗ್ ನಿಂತ್ರೆ ಒಂದು ಬಿಟ್ರೆ ಒಂದಕ್ಕೆ ಹೊಕ್ಕಿನಿ, ಒಂದು ಬಿಟ್ಟು ಒಂದಕ್ಕೆ ಹೊಕ್ಕಿನಿ, ಹಂಗೆ ಮಾಡ್ಕೊತ ನಿಂತು ಬಿಡ್ತೀನಿ. ಟೈಮ್ ಹೋಗೋದ ಗೊತ್ತಾಗಲ್ಲ. ಹಾಗಾಗಿ ಮಾಡೋಕೆ ಇಲ್ಲೆಲ್ಲ ನೀಟಾಗಿ ಆಗ್ಬೇಕು. ಅದಕ್ಕೆ ಮನ್ವಿತಿಗೆ ಸ್ಕೂಲಿಗೆ ಕಳ್ಸಿಂದ ಆಮೇಲೆ ಮಾಡ್ಕೊಂಡ್ರೆ ಆಯ್ತು ಅಂತೇಳಿ.
ತನು ಒಬ್ಬನೇ ಇದ್ದಾನೆ ರೀ, ಅದು ಕೂತಾನಲ್ಲಿ. ನಂಗೆ ಇದು ಕರಿಯೋಕೆ ಗಾವಾಗಲ್ದು. ಒಂಚೂರು ಮೇಲೆ ಎಣ್ಣೆ ಬಿತ್ತಂದು ಎಷ್ಟು ಚಂದ ಉಬ್ತಾವ್ರಿ ಅವು. ಹೆವಿ ಐತಿ, ಹೆವಿ ಅಂದ್ರೆ ಹೆವಿ ಐತ್ರಿ. ದೊಡ್ಡ ದೊಡ್ಡ ಅಡುಗೆ ಮಾಡೋಕೆ ಅಲ್ಲಿ ಯೂಸ್ ಮಾಡೋ ಅಂಥದ್ದು ಐತಿ. ನನ್ನ ಕೈಯಾಗ ಗಾವ ಆಗೋಲ್ದು. ಬಂಗಾರ
ಮಮ್ಮಿ ಏನು ಮಾಡ್ತೀರಿ?
ಮುಟ್ಬಿಡಮ್ಮ, ಇದು ಸುಡುತ್ತೆ. ಮತ್ತೆ ಇದು ಪುರಿ ಮಾಡಾಕತ್ತೀನಿ ನಾನು. ತಡ್ರಿ ಬೇ ಅದನ್ನ ನೋಡ್ರಿ, ಈ ಸೌಟು ತೊಗೊಂಡು ಗಾವ ಆಗತೈತೆ.
ಅಲ್ಲ.
ಅದ್ರ ಮೇಲೆ ಎಣ್ಣೆ ಹಾಕಿದ್ರೆ ಹಿಂಗೆ ಉಬ್ಬಿ ಬರ್ತೈತಿ ಪುರಿ. ನೋಡ್ರಿ ಏನು ಮಸ್ತಾಗಿ ಉಬ್ಬೈತಿ. ಅದು ಹಾಕಕ್ಕೆ ಗಾವ ಆಗಲಿಲ್ಲ ಕೈಯಾಗ, ನನ್ನ ಇಟ್ಟಿಟ್ಟು ಕೈಗೆ.
ಮಮ್ಮಿ, ನೋಡಿ, ನಾವು ಈ ತಾತಿತೀವಿ ಅಲ್ಲ.
ಹ್ಞೂ ಹ್ಞೂ ಹೇಳಿ. ಹ್ಞೂ
ಹ್ಞೂ, ಅವ ಎಷ್ಟು ದೊಡ್ಡ ಹಾಕೊಂಡು ಬಂದು ಬಂದ್ಬಿಟ್ಟವ.
ಹಿಂಗೆ ಹಿಂಗೆ ಕೈ ಬಿಡ್ದನ ಈ ಥರ ಎಣ್ಣೆ ಹಾಕಿದ್ರೆ ಉಬ್ಬಿಡ್ತವೆ ನೋಡ್ರಿ, ಹೆಂಗೆ ಉಬ್ಬಿತೈತಿ. ಹಾಂ, ಇದು ದೊಡ್ಡ ಆಗ್ಬಿಡ್ತಾವೆ ನೋಡ್ರಿ. ಹಂಗೆ ಬಿಟ್ರೆ ಉಬ್ಬೋದಿಲ್ಲ ಅವು, ಎಲ್ಲೋ ಒಂದು ಕಡೆ ಅಷ್ಟೇ ಉಬ್ಬಿ ಉಳ್ದಿದ್ದು ಹಂಗೆ ಒಂಥರ ಚಪಾತಿ ಆದಂಗೆ ಆಗ್ಬಿಡ್ತೈತಿ. ವಾವ್, ನೋಡ್ರಿ ಲಾಸ್ಟ್ನೇದು ಆತು, ಪುರಿ ಕರಿಯೋದಾತು. ಚಟ್ನಿ ಒಂದು ಮಾಡಿಬಿಟ್ರೆ ಆಯ್ತು. ಚಟ್ನಿ ಸ್ವೀಟ್ ಚಟ್ನಿ ಮಾಡ್ತೇನೆ ರೀ. ಅವ್ರ ಪಲ್ಯ ಅಷ್ಟು ಇಷ್ಟಪಡೋದಿಲ್ಲ ಮಕ್ಕಳಿಬ್ರು, ಇದ್ರಾಗಾರ ಆತು.
ಮಮ್ಮಿ, ನೀ ತವ ಇಲ್ಲ ಚಟ್ನಿ ಮಾಡು.
ಹಾಂ ಹಾಂ
ಓ ತೊಲ್ಲಿಯೋ ತವ ಅನ್ಸುತ್ತ ಒಂದ್ ನಿಮಿಷ
ಹಾಂ ಸರಿ ಆಯ್ತು ರೀ, ಪುರಿ ಕರಿಯೋದಾಯ್ತು. ಇವತ್ತು ನೀರೊಂದು ಬರ್ತಾವೆ, ಅಮಾಶಿ ಎಲ್ಲ ಕೆಲಸ ಭಾಳ ಐತಿ ಇವತ್ತು. ಛೇ, ಶುಕ್ರವಾರ ವಾರದ ದಿನ ಬಂದೈತೆ ನೋಡ್ರಿ, ಮಸ್ತ್ ಚಲೋ ಐತಿ.
ಮಮ್ಮಿ, ಮೊನ್ನೆ ಎದ್ದ.
ಎದ್ನಾ? ಹ್ಞೂ ಸರಿ.
ಮಮ್ಮಿ, ಮೊನ್ನೆ ತಂತಿ ತಂತ
ಹ್ಞೂ ಹಾಂ,
ತನ್ನ
ಕಣ್ತಿಕ್ಕಾಗತ್ತೇನ ಇಲ್ಲ ನೋಡ್ರಿ ಪುರಿ.
ತಂತಿ.
ಹಾಂ, ಓ ಪುರಿ ನೋಡ್ರಿ ಏನು ಸಖತ್ತಾಗ್ಯಾವ. ಈಗ ಆತ್ರಿ, ಸ್ವಲ್ಪ ಬಿಡು ಮಾಡ್ಕೊಳ್ಳೋಣ. ಒಂದು ಎರಡು ನಿಮಿಷ ನೀರು ಕುಡ್ಕೊತೀನಿ.
ನನ್ನ ಮಮ್ಮಿ
ಕುಡ್ಕೊಂಡು ಈ ಕಡೆ ನೀರು ಕಾಯ್ಕಿಡ್ತೀನಿ. ಮನು ಎದ್ದ, ಅವ್ನು ಬ್ರಷ್ ಮಾಡಿ ಬರೋದ್ಲೆ ನೀರು ಕಾಯ್ತಾವೆ. ಮುಚ್ಚಿಟ್ಟು ಕಾಯಿಸ್ಬಿಟ್ರೆ ಬೇಕಾಯ್ತವೆ.
ಪಟ್ಟಿತ್ತ
ಇವ್ರಿಬ್ರಿಗಿನ ಬಿಸಿನೀರು ಕುಡಿತಿದ್ರು ಎದ್ದು ಗುಟ್ಲೆ, ಅವ್ರಿಗೆ ಎಷ್ಟು ಸಾಕು ಅನ್ಸುತ್ತೋ ಅಷ್ಟು ಕುಡಿತಿದ್ರು. ಅಟ್ಲೀಸ್ಟ್ ಒಂದು ಒಂದು ಸಣ್ಣ ಲೋಟ ಚಹಾ ಕುಡಿಯೋ ಲೋಟಲ್ಲಾರ ಕುಡಿಸ್ತಿದ್ದೆ. ಈಗ ಇಬ್ರಿಗೆ ಬಾಯಾಗ ಗುಳ್ಳೆ ಆಗ್ಬಿಟ್ಟಾವ್ರಿ, ಹಾಗಾಗಿ ಕೊಡಲ್ಲ.
ಏನು ಒಳ್ಳೆತ್ತೆ
ಹಾಂ, ತನುಗೆ ಹೋಗೈತ್ರಿ, ತನುಗೆ ಅಷ್ಟ ಕೊಟ್ಟೆ, ಮನುಗೆ ಕೊಡಾಕತ್ತೀನಿ.
ಒಂದು ತವ ಇನ್ನ ಇಂದಲ್ಲಿ ತಾಯಿ ಅಲ್ಲೇ ಬುಬ್ಬೆಲ್ಲ ತಮ್ಮ.
ಅವ್ರ ಅಣ್ಣಗೆ ತಣ್ಣೀರು ಕೊಡಾಕತ್ತೀನಿ ರೀ ಹೋಗಿ. ಈಗ ನೋಡಿರಿ ಸ್ವೀಟ್ ಚಟ್ನಿ ಮಾಡ್ತೀನಿ ನಾ ಪುರಿ ಜೊತೆಗೆ. ಏನೇನು ತೊಗೊಂಡೀನಿ ಸ್ವೀಟ್ ಚಟ್ನಿ ಮಾಡಾಕ, ಕರಿಬೇವು, ಕೊತ್ತಂಬರಿ ಫ್ರೆಶ್ ಆ್ಯಂಡ್ ಫ್ರೆಶ್ ಐತ್ರಿ. ಯಜಮಾನ್ ನಿನ್ನ ರಾತ್ರಿ ತಂದಾರ ನೋಡ್ರಿ. ನಿನ್ನ ರಾತ್ರಿ ಒಂದು ಕಾಮಿಡಿ ಐತೆ ನಮ್ಮ ಮನ್ಯಾಗ. ನಾವೆಲ್ಲ ನನ್ನ ಮಕ್ಕಳು ನಾನು ಮಲ್ಕೊಂಡಿವಿ ಊಟ ಮಾಡಿ, ಅವ್ರದ್ದು ಊಟ ಇನ್ನೇನೆಲ್ಲ ರೆಡಿ ಆಗಿತ್ತು ಹಾಕಿ ಇಟ್ಟೀನಿ. ಎದ್ದು ಬಂದು ನಾ ಎಲ್ಲ ಕ್ಲೀನ್ ಕಿಚನ್ ಕ್ಲೀನ್ ಮಾಡಿ ಮಕ್ಕೊಂಡಿದ್ರಿ. ಹೋಗೀನಿ ಎದ್ದು ಬಂದು ಓಪ
ಒಮ್ಮೆ ಒಂದು ತಾಯಿ.
ಖಾಲಿಯ ಹ್ಞೂ ಎದ್ದು ಬಂದು ಇದು ಕರ್ಬೇವು ಕೊತ್ತಂಬರಿ ನೋಡ್ಲಾರ್ನ ಬಂದು ಆಮ್ಲೆಟ್ ಹಾಕೊಂಡಾರಿ ಅವರು. ಎಷ್ಟು ಹನ್ನೊಂದುವರೆ ಆಗೈತಿ. ಆಮ್ಲೆಟ್ ಹಾಕೊಂಡು ರೊಟ್ಟಿ ಉಂಡು ಅನ್ನ ಅನ್ನ ಉಂಡು ಮಕ್ಕೊಂಡಾರ ಯಜಮಾನ್ರು. ಅಷ್ಟು ಇದು ಅವ್ರಿಗೆ ಹಸಿ ಕರ್ಬೇವು ಕೊತ್ತಂಬರಿ ಇದ್ರೆ ಅಡುಗೆ ಮಾಡೋದು ಹುಚ್ಚು. ಅಷ್ಟೊತ್ನಾಗ ಎದ್ದು ಬಂದು ಆಮ್ಲೆಟ್ ಹಾಕೊಂಡು ತಿಂದಾರೆ. ಇದಕ್ಕೆ ಇದ್ರ ಮೇಲೆ ಏನು ಹೇಳ್ಬೇಕು ಹೇಳ್ರಿ, ನಾನು ಅಡುಗೆ ನಾನಾಗೆ ಹಚ್ಚಲ್ಲ ಅವ್ರಿಗೆ, ಅವರಾಗೆ ಬಂದು ಮಾಡ್ತಾರೆ ಅಷ್ಟೇ. ಈಗ ನಾನು ಚಟ್ನಿ ಮಾಡೋಣ ಬೇಡ, ಟೈಮ್ ಆಯ್ತು, ಮಾತಾಡ್ಕೊಂಡು ನಿಂತ್ರೆ ಆಗಲ್ಲ. ದಾರಿ ಬಂದು ಸುಡುತ್ತೆ, ಈ ಕಡೆನೇ ಮಾಡ್ತೀನಿ ಸಣ್ಣ ಇದು ಸುಡುತ್ತೆ. ಮೂರಲ್ಲಿ ಸಾಲದಾಗ್ಬಿಡ್ತೈತೆ ರೀ ಹೆಣ್ಮಕ್ಳಿಗೆ ಮುಂಜಾನೆ ಬ್ಯುಸಿ ರುಟೀನಿಗೆ ಅಷ್ಟು ಇವು ಇರ್ತಾವೆ. ಈಗ ಬೇಗ ಬೇಗ ಎಣ್ಣೆ ಇದು ಬಟ್ಟ ಅದು ಖಾಲಿ ಆಗೈತೆ ರೀ. ಅದು ಅರ್ಧ ಲೀಟ್ರ್ ಹಿಡಿತೈತಿ, ಇದೊಂದು ಅರ್ಧ ಲೀಟ್ರ್ ಇದಕ್ಕೆ ಹಾಕಿರ್ತೀನಿ. ಅದಕ್ಕೆ ಇದರಿಂದ ಹಾಕೋಣ, ಅದಕ್ಕಾಗಿ ಉಳ್ದಿದ್ದು ಇದಕ್ಕೆ ಹಾಕಿರ್ತೀನಿ. ಸಾಕು, ಚಟ್ನಿಗೆ ಎಣ್ಣೆ ಜಾಸ್ತಿ ಏನು ಹೋಗಲ್ಲ. ಅದು ಹಿಟ್ಟು ಹಿಟ್ಟಿನ ಚಟ್ನಿ ಅಲ್ರಿ, ಪುಟಾಣಿ ಹಿಟ್ಟಿನ ಚಟ್ನಿ ಅಲ್ಲಿ ಮಾಡೋದು. ಅಷ್ಟು ಎಣ್ಣೆ ಏನು ಹಾಕೋ ಅವಶ್ಯಕತೆ ಇರಲ್ಲ, ಆಲೂಗಡ್ಡೆ ಪಲ್ಯಕ್ಕೆ ಹಾಕ್ದಂಗೆ. ಈಗ ಬೇಗ ಬೇಗ ಜೀರಿಗೆ, ಸಾಸಿವೆ. ನಮ್ಮ ಹಳ್ಳಿ ಕಡೆ ಮಾಡ್ತಾರೆ ಈ ಚಟ್ನಿನ ಪುರಿ ಜೊತೆಗೆ, ಮಸ್ತ್ ಮಸ್ತ್ ಇರ್ತದೆ ಟೇಸ್ಟ್ ಅನ್ನತಾರೆ. ಒಂದು ಸರಿ ನಾನು ಅಲ್ಲಿ ಹೋಗಿ ಒಂದು ಸರಿ ವಿಡಿಯೋ ಮಾಡ್ತೀನಿ ಒಂದು ಹೋಟೆಲ್, ಹಳ್ಳಿ ಹೋಟೆಲ್ಗೆ ಹೋಗಿ. ನಮ್ಮೂರಾಗ ಚಲೋ ಮಾಡ್ತಾರೆ. ನಮ್ಮೂರ ಬಾಜು ಡಂಬಳ ಅಂತ ಒಂದು ಹಳ್ಳಿ ಬರುತ್ತೆ, ಗೊತ್ತಿರ್ಬೋದು ನಿಮ್ಗೆ ಆ ಕಡೆದವ್ರಿಗೆ. ಅಲ್ಲಿ ಡಂಬಳದಾಗ ಭಾರಿ ಸಿಗ್ತೈತೆ ಪುರಿ ಚಟ್ನಿ. ಈ ಥರ ಇದು ಉಳ್ಳಾಗಡ್ಡಿ ಚಟ್ನಿ ಅಂತ ಕರೀತಾರೆ ಆಲ್ಮೋಸ್ಟ್ ಇದನ್ನ ಹಳ್ಳಿ ಕಡೆ. ಸ್ವೀಟ್ ಚಟ್ನಿ ಅನ್ನೋದು ಕಡಿಮೆ, ಭಾರಿ ಮಸ್ತ್ ಮಾಡ್ತಾರೆ. ಈಗ ನೋಡ್ರಿ ಜೀರಿಗೆ ಸಾಸ್ವೆ ಫ್ರೈ ಆದ ಕೂಡಲೇ ಉಳ್ಳಾಗಡ್ಡಿ ಹಾಕೊಂಡಿನಿ, ಸ್ವಲ್ಪ ಕರಿಬೇವು, ಸ್ವಲ್ಪ ಹಸಿಮೆಣ್ಸಿನ್ಕಾಯಿ. ಖಾರ ತಿನ್ನಲ್ಲ ಅವರು, ತೆಗಿತೀನಿ ಇದ್ರಾಗ ಮೂರ್ದಾಗ ಇನ್ನೂ ಒಂದು ತೆಗ್ದೀನಿ. ಸಾರಟ ಸಾರಟ ಸೌಟ ತೊಗೊಂಬಿಡೋಣ ಇದಕ್ಕೆ. ಫ್ರೈ ಆಗಲಿ ಅದು ಸ್ವಲ್ಪ. ಈಗ ಉಪ್ಪು ಹಾಕೋಣ ಅದಕ್ಕೆ ಸ್ವಲ್ಪ.
ಒಂಚೂರು ಉಪ್ಪು ಸಾಕು. ಫ್ರೈ ಆತ್ರಿ. ಈಗ ಟೊಮೆಟೊ ಹಣ್ಣು ಹಾಕೊಂಡು ಬೀಜ ತೆಗೆದು ಹಾಕೋಣತ್ಲೆ ಟೈಮ್ ಆಗತ್ತೆ ನನಗೆ. ಈಗ ಅಷ್ಟಾತಲ್ರಿ, ಇದು ಲಾಸ್ಟಿಗೆ ಹಾಕೋದು ಕೊತ್ತಂಬರಿ. ತೊಳೆದಿಟ್ಟಿದ್ದೆ ಎಲ್ಲ ಚಂದ ಫ್ರೈ ಒಣಗೈತಿ. ಈಗ ಅದನ್ನ ಚೂಟಿಟ್ಟಿನಿ. ಈಗ ಅದೊಂಚೂರು ಟೊಮೆಟೊನ ಅದೆಲ್ಲ ಮೆತ್ತಗೆ ಅಲ್ರಿ, ಅಷ್ಟ ಒಂದು ಸ್ವಲ್ಪ ಬಿಸಿ ಸಾಫ್ಟ್ ಆಗಲಿ. ಅಲ್ಲಿವರೆಗೆ ಹಿಟ್ಟು ಕಲ್ಸ್ಕೊಂಬರ್ತೀನಿ.
ಎಂಟಾಯ್ತು ಬಾ.
ಹಾಂ ಆಯ್ತು, ನಂದು ಅಡಿಗೆ. ನೀವು ಫ್ರೆಶ್ ಅಪ್ ಆತಾ? ನಮ್ಮ ಮುಖ ತಕೋ.
ಕಶ್ಯಪು ಹಾಗೆ ಬಂದಾಳ.
ಹಾಂ, ಈಗ ಸ್ವಲ್ಪ ಈ ಹಿಟ್ಟಿಗೆ ನೀರು ಹಾಕಿ ಕಲ್ಸೋಣ. ಹಿಟ್ಟು ಇದನ್ನ ಹಾಕೋಣ ಸ್ವಲ್ಪ ಹೊತ್ತಿಗೆ ಸಾಕು. ಖಾರ ಬಿಟ್ಬಿಡ್ತೈತ್ರಿ ಅದು, ಆಮೇಲೆ ಅವ್ರು ಖಾರ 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 ಅಂತಾರೆ.
ನಾಳೆ
ಅದ್ರಾಗ ಮನಗೆ ಬಾಯಾಗ ಅವು ಗುಳ್ಳೆ ಆಗ್ಬಿಟ್ಟವ್ರಿ.
ನಾನು ಇಲ್ಲ, ನಾಳೆ ನಿಂದು ಬರ್ತೆ ತನು, ನಾಳೆ ನಿಂದು ಬರ್ತೆ.
ನಾಳೆ ನಮ್ಮ ತನು ಬರ್ಡೇ ಹೇಳಾಕತ್ತೇನೆ ರೀ ಇಬ್ರು ಎದ್ದು. ಈಗ ಇದಕ್ಕೆ ಇದನ್ನ ಹಾಕೊಂಬಿಡೋದು.
ಅವಾಗ ಮತ್ತೆ ಆಗುತ್ತ.
ಇದನ್ನ ಹಿಟ್ಟು ಹಾಕಿಂದ ಕುದಿಸೋ ಹಾಗಿಲ್ಲ ರೀ.
ಎಷ್ಟು ದಿನಾನೂ ಇಲ್ಲ, ಎಷ್ಟು ದಿನಾನೂ ಇಲ್ಲ, ಒಂದಿನ ಎರಡು ದಿನ ಹಂಗೇನೂ ಇಲ್ಲ.
ಈಗ ಕೊತ್ತಂಬರಿ ಹಾಕ್ಕೊಂಡೀನಿ. ಎಷ್ಟು ಬೇಕು ನೀರು ನೋಡಿಕೊಂಡು ನೀರು ಹಾಕೋದು.
ಲಾಸ್ಟ್ ದಿನ ಇದು, ಲಾಸ್ಟ್ ನಾಳೆ ಏನು ಇಲ್ಲ.
ಒಂಚೂರು ಸಕ್ಕರೆ ಹಾಕೋಬೇಕು.
ನನ್ನ ಬರ್ಡೇ ಅಲ್ಲದ ಬರ್ಡೇ
ಅಲ್ಲಿ ಆಗಲೇ ಇದನ್ನ ಹಾಕಿದ್ದೆಲ್ಲ ರೀ ಟೊಮೆಟೊ ಹಣ್ಣು ಉಪ್ಪು, ಅದನ್ನ ಅವಾಗ ಹಾಕ್ಬೇಕಿತ್ತು ಸಕ್ಕರೆ. ಹಾಗಾಗಿ ಈಗ ಹಾಕಾಕತ್ತೀನಿ, ನಡೀತೈತೆ. ಮೇಲೆ ಹಾಕ್ಕೊಂಡು ತಿಂತಿರ್ತೀವಿ.
ಒಂದು ಬಜ್ಜಿಯೇ ಬಲ್ಲ.
ಸ್ವೀಟ್ ಚಟ್ನಿ ಭಾಳ ಇಷ್ಟಪಡಕತ್ತಾರೆ ಮತ್ತು ನಮ್ಮ ಇಬ್ಬರು. ಮೊನ್ನೆ ಒಂದು ದಿವ್ಸ ಮಾಡಿದ್ದೆ,
ಇದು ಲಾಸ್ಟ್
ಅವತ್ತಿಂದ ಮಮ್ಮಿ ಅದನ್ನ ಮಾಡು ಮಮ್ಮಿ ಸ್ವೀಟ್ ಚಟ್ನಿ ಮಾಡಂತ.
ಮಮ್ಮಿ, ನನ್ನ ಬರ್ಡೇ.
ಹ್ಞೂ ಕಂದ, ನಾಲ್ಕು ಬರ್ಡೇ.
ಮಮ್ಮಿ, ಇವತ್ತು ಲಾಸ್ಟ್ ದಿನ.
ಓ ಅಮ್ಮ, ನೋಡ್ರಿ ಚಟ್ನಿ ರೆಡಿ ಆಯ್ತು, ಸ್ವೀಟ್ ಚಟ್ನಿ.
ಇಲ್ಲಿ
ಹಾಂ ಹೇಳಮ್ಮ.
ಬರ್ಡೇ ಬಲ್ಲವ.
ಹ್ಞೂ ನಿನ್ನ ಬರ್ಡೇ. ಹ್ಞೂ
ಅವ ಮಂಡಲ್ ಅಲ್ಲಿತ್ತಲ್ಲ, ಅವ ಮಂಡಲ್ ಊಟ ಮಾಡಿದ ಅವ ಸಂಜೆ ಅಲ್ಲಿತ್ತಲ್ಲ,
ಹ್ಞೂ ಹ್ಞೂ ನೀರು ಬಂದು ದಬ ದಬ ಕೀಳಾಕತ್ತಿ ಬಿಡ್ತು. ಮೂರು ಸಲ ಹಚ್ಚಿದೆ, ಮತ್ತು ಅವ್ರು ಬಂದರು, ಫೋನ್ ಹಚ್ಚಿದೆ, ಬಂದು ಹಾಕಿ ಹೋದ್ರಿ. ಈಗ ಕೂತೈತಿ ನಮ್ಮ ತನುಗ ಬಾಕ್ಸ್. ಅಮ್ಮ ನಾಷ್ಟ ಮಾಡಕತ್ತಾರೆ ಇಬ್ರು. ಇವಂಗ ನಾನಾ ತಿನ್ನಿಸ್ಬೇಕ್ರಿ ಕೆಬ್ಬಿಗೆ ಸುಂದ್ರಿಗೆ. ಇವನ್ ತಾನೇ ತಿನ್ನಾಕತ್ತಾನೆ ಈಗ, ದೊಡ್ಡವಾಗ್ಯಾನಲ್ಲ, ಫಸ್ಟ್ ಸ್ಟ್ಯಾಂಡರ್ಡ್. ಈಗ ಬಾಕ್ಸ್ ಆಯ್ತು. ಮೂರು ಪುರಿ ಇಟ್ಟೀನಿ ರೀ.
ಒಂದು ಬಟ್ಟೆ ಬಂತಲ್ಲ ಬಟ್ಟೆ
ಚಟ್ನಿ ಡಬ್ಬ ಎಲ್ಲಿ ಇಟ್ನಿ ನಾನು? ಚಟ್ನಿ ಹಾಕಿದ್ದು ಮೂರು ಪುರಿ ಇಟ್ಟೀನಿ.
ಅಲ್ಲಿ ಐತಿ.
ಇದ್ರಾಗ ಈ ಕರ್ಚಿಫ್ ಐತಲ್ಲ, ಬಾಟಲ್ ತುಂಬ್ಕೊ. ಆಮೇಲೆ ನೀನು ಕರ್ಚಿಫ್ ಇದು ಮಾಡೀನಿ ತಗೋ ಅದನ್ನ. ಚಟ್ನಿ ಡಬ್ಬಿ ಕರೆಕ್ಟ್ ಐತ್ರಿ ಇದು, ಪಲ್ಯ ಗಿಲ್ಯ ಆದ್ರೆ ಒಯ್ಯಕ್ಕೆ ನಡೀತೈತಿ. ಅದು ನನಗೆ ನಮ್ಮ ಹುಷಾರು ನಾವು ಇರ್ಬೇಕಂತ ಹಾಳೆ ಹಾಕೀನಿ, ಸ್ವಲ್ಪ ಲೂಸ್ ಆದ ಮತ್ತು ಚೆಲ್ಲಿ ಗಿಲ್ಲಿತಂತೇಳಿ. ಚೆಲ್ಲಿದೆಲ್ಲ ಟಿಫನ್ ಬ್ಯಾಗ್ ಎಲ್ಲ ಹೊಲ್ಸು ಮಾಡ್ಕೊಂಬಂದಿರ್ತಾನೆ, ಹಾಗಾಗಿ ಹಾಕಿಟ್ಟೀನಿ.
ಮಮ್ಮಿ, ನಾನು ಬಟ್ಟೆ ಬಂತಲ್ಲ ತಾತ ಬಾಯಲ್ಲಿ.
ಹ್ಞೂ, ದೊಡ್ಡವಾದೆ.
ನಾನು ಹೋಗ್ತೀನಿ.
ಹ್ಞೂ, ಬೂ ತುಂಬ್ಕೊಂಬರ್ತೀನಿ. ಶೂ ಹಾಕಮ್ಮ. ಆತ್ರಿ, ನಾಷ್ಟ ಮಾಡ್ದೆ, ಸಾಕು ಸಾಕು ಕಳಿಸಿದೆ. ಶೂ ಹಾಕೊಳಕತ್ತಾನ. ಟಿಫನ್ ಇವ್ರದ್ದು ಬಸ್ ಚೇಂಜ್ ಆಗ್ಬಿಟ್ಟೈತೆ ರೀ. ಇಷ್ಟು ದಿವ್ಸ ಒಂದು ಬಸ್ ಐತಿ, ಈಗ ಬೇರೆ ಬಸ್ ಐತಿ. ಹೆಚ್ಚು ಕಡಿಮೆ ಒಂದು ಐದು ನಿಮಿಷ ಹೆಚ್ಚು ಕಡಿಮೆ ಆಗುತ್ತಾ. ನಾನೇ ಹಾಕೊಂಡು ಹೋಗ್ಬಿಡ್ತೀನಿ ಬ್ಯಾಗ್ನ. ಅಯ್ಯಪ್ಪ, ಏ ಎಷ್ಟು ಲೂಸ್ ಮಾಡ್ಕೊಂಡಿಯಲ್ಲಮ್ಮ ಬ್ಯಾಗ್ ಇದನ್ನ.
ನಂಗೆ ಗೊತ್ತಿಲ್ಲ ಮಮ್ಮಿ, ಅದು ಹೆಂಗ್ ಲೂಸ್ ಆಗೈತೆ.
ಹ್ಞೂ, ನಡಿ, ಹಾಕೋ ಬೇಗ ಹಾಕೋ. ನೋಡ್ರಿ ಇಬ್ರು ಇವ್ರು ಸ್ಕೂಲ್. ನಡಿ, ಅಲ್ಲೇ ನಡಿ, ದೂರ ಸರಿ ಕಂದ. ಅಲ್ಲಿ ನೋಡಿ, ಎತ್ತು ಎತ್ತು ಮಾಡ್ಯಾರ ನೋಡು. ಎತ್ತು ಮಣ್ಣೆತ್ತಿನ ಅಮಾವಾಸ್ಯೆ ಎಲ್ಲ ಅದು ಎತ್ತು ತೊಗೊಂಡೋಗಿ ಪೂಜೆ ಮಾಡೋದು ನೋಡ್ರಿ, ಎಷ್ಟು ಚಂದ ಮಾಡ್ಯಾರ. ಇವನ್ನ ತಗೊಂಡೋಗಿ ಇವತ್ತು ಪೂಜೆ ಮಾಡಬೇಕು. ನಾನು ಪೂಜೆ ಪೂಜೆ ಚೇಜಿ ಮಾಡೋದು ಇವತ್ತು.
ಹಿಂಗನ ಮಮ್ಮಿ, ನಾನು ಇಲ್ಲಿ ಅಂಬ.
ಹಾಂ, ಹಿಂಗ. ಓ ಹಾಂ, ಮಣ್ಣೆತ್ತಿನ ಅಮಾವಾಸ್ಯೆ ಅಂದ್ರೆ ಮಣ್ಣನ್ನು ಮಣ್ಣಿನ ಎತ್ತು ಮಾಡಿ ಪೂಜೆ ಮಾಡೋ ಅಮಾವಾಸ್ಯೆ ಇದು ಇವತ್ತು. ಮತ್ತು ಯಾರ್ಯಾರ ಮನ್ಯಾಗ ಎತ್ತಿರ್ತಾವಲ್ಲ, ನಿಜವಾದ ಎತ್ತು, ಅವುಗಳಿಗೆ ಪೂಜೆ ಮಾಡ್ತಾರೆ. ಎಷ್ಟು ಚಂದ ಮಾಡ್ಯಾರ ನೋಡ್ರಿ, ಪೂಜೆ ಮಾಡಾಕತ್ತಾರ. ಸರ್ಪ್ರೈಸ್ ಅನ್ಸ್ತು ನೋಡಿ.
ಮಮ್ಮಿ,
ಈಗ ನೋಡ್ರಿ, ಮನುನ ಹತ್ತಿಸ್ ಬಂದೆ ಹೋದ. ಮತ್ತೆ ಅಲ್ಲಿ ಎತ್ತು ಹಚ್ಚಾರಲ್ರಿ, ಖಾಲಿ ಆಗ್ಬಿಟ್ಟವು. ಮತ್ತೆ ಅದಕ್ಕೆ ಹೋಗಿ ತಂದು ಇಟ್ಕೊಂಡ್ಬಿಡ್ತೀನಿ. ಯಜಮಾನ್ರಿಗೆ ಫೋನ್ ಹಚ್ಚಿ ಹೇಳಿದೆ, ತುಂಬ ತೊಗೊಂಡು ಇಟ್ಕೊಂಬಿಡು, ಪೂಜೆ ಮಾಡುವಂತಿ ಮನೆಯೆಲ್ಲ ಒರ್ಸಿ ಅಂತಂದ್ರೆ ಹಾಗೆ ತೊಗೊಂಬರಕ್ಕೆ ಹೊಂಟೀವಿ. ಅವು ಭಾಳ ಇಲ್ರಿ ಅಲ್ಲೇ. ನಾ ಈಗ ಅಲ್ಲಿ ಮನುಜನ ಕಳ್ಸ ಒಂದು ಹತ್ತು ನಿಮಿಷ ವೇಟ್ ಮಾಡಿದೆ, ಅಷ್ಟ್ರೊಳಗೆ ಒಂದು ನಾಲ್ಕೈದು ಮಂದಿ ಒಯ್ದರು.
ಕೈಯಿಂದ
ಹಾಗಾಗಿ ನಡಿ, ಸುಮ್ಮ ನಡಿ.
ಕೈಯಿಂದ.
ಈಗ ನೋಡ್ರಿ, ನಾನು ಇವನ್ ತೊಗೊಂಡು ಹೊಂಟೇನಿ. ಇದಕ್ಕೊಂದು ಪುಟಾಣಿ ಗದ್ದೆ ಚಂದ ಐತೆ, ತೊಗೊಂಡನಾ?
ಹ್ಮ್.
ಹಾಂ, ಹಿಡ್ಕೊ ಇದನ್ನ. ಅಲ್ಲಿ ಪೈಸೆ ಕೊಡು, ಅಲ್ಲಿ ಮಾಮ ಪೈಸೆ ಕೊಡು ಅದನ್ನ. ಹ್ಞೂ, ಅಂಬಾಯಿ ತಗೋ ಇವನ್ನ, ಅದನ್ನ ಹಿಡ್ಕೊ, ನಾ ತೊಗೋತೀನಿ.
ಇನ್ನೂ ಹತ್ತು ರೂಪಾಯಿ ಕೊಡ್ರಿ.
ಐತ ಈಗ ಮುದ್ ಈಗ ತೊಗೊಲಿಲ್ಲ ಆತು, ಈಗ ಕೊಟ್ಟಿಲ್ಲ.
ಇಲ್ಲ ರೀ, ನಲ್ವತ್ತು ರೂಪಾಯಿ ಕೊಟ್ಟೇನಿ ರೀ.
ಮೂವತ್ತು ರೂಪಾಯಿ ಕೊಟ್ಟಿಲ್ಲ ಈಗ, ನಾ ಇಲ್ಲೇ ಇದ್ದೆ.
ಇಲ್ಲ ರೀ, ಇಲ್ಲ ರೀ, ನಲ್ವತ್ತು ರೂಪಾಯಿ ಕೊಟ್ಟೇನಿ ರೀ. ಹತ್ತು ರೂಪಾಯಿ ಕೊಟ್ಟೇನಿ ರೀ ಅಣ್ಣಾಗ.
ಮೂ ಮೂವತ್ತು
ಇಲ್ಲೇ ತೋರಿಸ್ತೀನಿ. ಹತ್ರದ್ದು ಒಂದೇ ಐತ್ರಿ ಅದ್ರೊಳಗೆ. ಹತ್ರ ಸದ್ಯಕ್ಕೆ ಇಲ್ಲ ರೀ ಈಗ.
ಏ ಬರ್ದು ಕೊಡಪ್ಪಿ ಮೂವತ್ತು ರೂಪಾಯಿಗ.
ಬರಲ್ಲ ರೀ.
ಆಗ
ಐವತ್ತು ರೂಪಾಯ್ದು ನಲ್ವತ್ತು ರೂಪಾಯಿ ಕೊಟ್ಟೇನಿ ರೀ ನಾನು.
ತಡಿ, ಆಗ ಬಂದು ತೊಗೊಂಡೋಗಿ ವಾಪಸ್ ಬಂದು ಕೊಟ್ರು ರೊಕ್ಕನ.
ನೋಡಿ ಫ್ರೆಂಡ್ಸ್, ನಮ್ಮ ಮಮ್ಮಿ ನೀರಿಲ್ಲ ಅಂತ ಅಲ್ಲ.
ಬಾ. ಹಾಂ, ಅರ್ಬಿ ಹಾಕ್ಬೇಡ ಅಲ್ಲೇ. ಹಾಂ, ಲೇ ಹಾಂ
ಮಮ್ಮಿ ಇಲ್ಲಿ ಬಟ್ಟೆ ಎಲ್ಲ ಇಲ್ಲೇ ಅಲ್ಲವಲ್ಲ.
ಲೇಟ್ ಆಗ್ಬಿಟ್ಟೈತ್ರಿ ಇವತ್ತು, ಲೇಟ್ ಆಗ್ಬಿಟ್ಟೈತ್ರಿ. ನೀರು ಹೋಗ್ಕೊ ಇನ್ನೇನು, ಬಸ್ ಬೇರೆ ಬೇ ಲೇಟ್ ಬಂತು, ಹತ್ತು ನಿಮಿಷ ಅಲ್ಲೇ ವೇಸ್ಟ್ ಆಯ್ತು. ಸ್ನೇಹಿತರೆ, ಈಗ ನೋಡ್ರಿ, ಮನ್ವಿತ್ಗೆ ಸ್ಕೂಲಿಗೆ ಕಳಿಸಿ ಬಂದಾದ್ಮೇಲೆ ತನುಗ ಏನನ್ನ ಏನೋ ಜಳಕ ಅದನ್ನೆಲ್ಲ ಮಾಡಿಸ್ಬೇಕಿತ್ತು. ಆದರೆ ಅದಕ್ಕಿಂತ ಮುಂಚೆ ಅಮಾವಾಸ್ಯೆ ಆಗಿರೋದ್ರಿಂದ ಕ್ಲೀನಿಂಗ್ ಮಾಡ್ಕೋಬೇಕಂತೇಳಿ ಅದನ್ನ ಚಾಲು ಮಾಡಿದ್ರಿ. ನೀರೆಲ್ಲ ತುಂಬಿಸ್ಕೊಂಡು ಅವನ್ನೆಲ್ಲ ಕ್ಲೀನ್ ಮಾಡಿ, ನೀರು ಜಸ್ಟ್ ಮಿಸ್ ಆಕಿದ್ದು ರೀ ಇವತ್ತು. ಒಂದು ವೇಳೆ ಒಂದು ಐದು ನಿಮಿಷ ಏನಾದರೂ ನಾನು ಮಾಮೂಲಿ ಹಂಗೆ ಸ್ವಲ್ಪ ಎಲ್ಲಾದರೂ ಒಂದು ಐದು ನಿಮಿಷ ಟೈಮ್ ವೇಸ್ಟ್ ಅಂತ ಆಗಿತ್ತಂದ್ರೆ ನೀರು ಸಿಗ್ತಿರಲಿಲ್ಲ. ಮತ್ತು ಮಂಗಳವಾರವರೆಗೆ ನೀರು ಇರ್ತಿರಲಿಲ್ಲ. ಅಲ್ಲಿವರೆಗೆ ಮತ್ತು ನನ್ನ ಗಂಡ ಫಿಲ್ಟ್ರ್ ನೀರಿಗೆ ಅಡ್ಡಾಡಿ ಅಡ್ಡಾಡಿ ಅವ್ನು ತಂದು ಬೇಕು ತಂದು ಹಾಕಬೇಕಾಗಿತ್ತು. ಏನೋ ಅಂತಾರಲ್ಲ ರೀ, ನಸೀಬ್ ಐತಿ ಇವತ್ತು. ಕರೆಕ್ಟ್ ನಮ್ಮದು ಒಳಗಡೆ ನೀರು ಎಷ್ಟು ಬೇಕೋ ಅಷ್ಟು ನಾಲ್ಕರಿಂದ ಐದು ಕೊಡ, ಐದನೇ ಕೊಡಕ್ಕೆ ಅಲ್ಲೇ ನೀರು ಹೋಗೇ ಬಿಟ್ಟಿತ್ತು. ಬರೋಬ್ಬರಿ ಅಲ್ಲಿಗೆ ಆಯಿತು. ಹಿಡಿದ್ಬಿಟ್ಟು ಅದೊಂದು ದೊಡ್ಡ ಕೆಲಸ ರೀ ನಂಗೆ. ಇನ್ನು ಗುರು ಮಂಗಳವಾರ ಬಂದ ದಿವಸ ವಾಪಸ್ ಶುಕ್ರವಾರ ಬರ್ತಾವೆ, ಅಲ್ಲೇನು ಫರಕ್ ಬೀಳೋದಿಲ್ಲ. ಆದರೆ ಇದು ಶುಕ್ರವಾರ ಬಂದ ನೀರು ಮಾತ್ರ ಕಂಪಲ್ಸರಿ ಎಲ್ಲನೂ ಕರೆಕ್ಟಾಗಿ ತುಂಬಿಸ್ಕೊಂಡಿರ್ಬೇಕು. ಯಾಕಂದ್ರೆ ನಾಲ್ಕು ದಿನ ಗ್ಯಾಪಾಗಿ ಬರುತ್ತೆ ರೀ, ವಾಪಸ್ ಮಂಗಳವಾರ ಬರುತ್ತೆ ಶುಕ್ರವಾರ ಬಂದಿದ್ದು. ಹಾಗಾಗಿ ಜಸ್ಟ್ ಮಿಸ್ ಆಗೋದಿಲ್ಲ ಅಂದ್ರೆ ನೀರು. ಒಟ್ಟಿನಲ್ಲಿ ನೀರಿಂದ ಒಂದು ದೊಡ್ಡ ಕೆಲಸ ಅದು. ಇಷ್ಟು ಕೆಲಸ ಒಂದೇ, ಅದು ನೀರು ಹಿಡಿಯೋದು ಒಂದೇ ಕೆಲಸ ಆಗ್ಬಿಡ್ತೈತಿ. ಈಗ ನೋಡ್ತಿರ್ಬೋದು ಎಲ್ಲನೂ ವಾಪಸ್ ಒಂದು ಸರಿ ನೀಟಾಗಿ ವಾಪಸ್ ಕ್ಲೀನಾಗಿ ಸಾರಿ ಕಸ ಅಂದು ಈಗ ನೆಲ ಒರ್ಸಾಕತ್ತೀನಿ ರೀ. ಏನಾಗಿತ್ತಂದ್ರೆ ಈಗ ಶ್ರಾವಣ ಬಂತು ಬಿಟ್ರೆ ಪೂರ್ತಿಯಾಗಿ ಡೀಪ್ ಕ್ಲೀನಿಂಗ ಮಾಡ್ಕೋಬೇಕು ಇಡೀ ಮನೇನ. ಆದರೆ ಅವಾಗವಾಗ ಹಿಂಗತೆ ವಾರದಾಗ ಒಂದು ಸರಿ ಆದರೂ ಅಡ್ಗೆ ಮನೆ ಮೇನಾಗಿ ಏನು ಬೆಡ್ರೂಮ್ ಅವೆಲ್ಲ ಇರ್ವಲ್ವಕ್ಕ, ಅಡ್ಗೆ ಮಾತ್ರ ಅಡ್ಗೆ ಮನೆ ಮಾತ್ರ ಸ್ವಚ್ಛ ಮಾಡ್ಕೊಲಿಕ್ರ ಯಪ್ಪ ಹಿಂಗೆ ಆಗಿರ್ತೈತಿ ಹೇಳ್ತೀನಿ ರೀ. ಆ ಪರಿ ಹೊಲಸಾಗಿರ್ತೈತಿ. ಅಂದರೆ ಈ ಥರ ಧೂಳು, ಯಾಕಂದ್ರೆ ರೋಡಿಗೆ ಇರೋದ್ರಿಂದ ಮನೆ ಸಿಕ್ಕಾಪಟ್ಟೆ ಧೂಳಾಗಿರ್ತೈತಿ. ಆ ಶೆಲ್ಫ್ನಾಗಂತೂ ದಿನ ಒರ್ಸ್ಕೊತೀನಿ ರೀ, ದಿನ ಇಷ್ಟು ಎತ್ತರ ಇರ್ತೈತಿ. ಹಾಗಾಗಿ ವಾರದಾಗ ಒಂದು ಸರಿ ಅಂತೂ ಈ ಥರ ಪರ್ಸಿ ಅದನ್ನೆಲ್ಲ ಒರೆಸುವಾಗ ಎರಡು ಸರಿ ಒರ್ಸ್ಕೊತೀನಿ. ಆವಾಗ ಡೈಲಿ ಒರ್ಸೋಕೆ ಈಗ ಎರಡರಿಂದ ಮೂರು ಸಲ ಒರ್ಸ್ಕೊತೀನಿ ಅಷ್ಟೇ. ಈ ಬೆನ್ನು ಬಂದಾಗಿಂದಂತೂ ಇನ್ನೂ ಬೇಜಾರು ಈ ಕೆಲಸ ಮಾಡ್ಕೊಳಕ್ಕೆ, ಸಿಕ್ಕಾಪಟ್ಟೆ ಬೆನ್ನು ಬರುತ್ತೆ ಬಗ್ಗೆ ಮಾಡೋದೆಲ್ಲ ನೆಲ ಒರೆಸ್ಕೊಳ್ಳೋದು. ಹಾಗಾಗಿ ಈಗ ವಾರದಾಗ ಎರಡು ಸಲ ಮಾಡಿರ್ತೀನಿ. ಒಂದೊಂದು ಸರಿ ಯಜಮಾನ್ರು ಟೈಮ್ ಸಿಕ್ಕರೆ ಅವ್ರು ಒರ್ಸ್ಕೊಂಡಿರ್ತಾರೆ. ಅಷ್ಟು ಧೂಳು ಅಷ್ಟು ಗಲೀಜಾಗಿರ್ತೈತೆ ರೀ ಅಡುಗೆ ಮನೆ. ಹಾಗಾಗಿ ನಾನು ವೀಕ್ಲಿ ಒನ್ಸ್ ಅಂತೂ ಡೀಪ್ ಕ್ಲೀನ ಮಾಡ್ತೀನಿ ರೀ. ಅವೆಲ್ಲ ತೆಗೆದು ಕೆಳಗಡೆ ಇಟ್ಟಿರೋಂಥವೆಲ್ಲ ತೆಗೆದು ಹಿಂದುಗಡೆ ಹಾಗೆ ಇರ್ತೈತಿ ಧೂಳು ಅದೆಲ್ಲ, ದಿನ ಮೇಲೆ ಮೇಲೆ ಕಸ ಅಂದಿರ್ತೀವಿ. ಈ ಥರ ಸಂದುಗೊಂದು ಅವನ್ನೆಲ್ಲ ತೆಗೆದು ಕಸ ಅಂದು ಒರ್ಸ್ಕೊಂತಿರ್ತೀನಿ. ಇವತ್ತು ಅಮಾವಾಸ್ಯೆ ಆಗಿರ್ತದೆ ಮಾಡ್ಕೊಂಬಿಡೋಣ ಅಂತ ಅನಿಸ್ತು. ಎಲ್ಲ ಪೂರ್ತಿಯಾಗಿ ಸ್ವಲ್ಪ ಡೀಪ್ ಕ್ಲೀನಾಗಿ ಮಾಡ್ಕೊಂಬಿಟ್ರೆ ಅಡುಗೆ ಮನೆ ಮಾತ್ರ. ಮತ್ತು ಏನಪ್ಪ ಅಂದ್ರೆ ಸ್ನೇಹಿತರೆ, ಇವತ್ತು ಅಮಾವಾಸ್ಯೆ ಇರೋದ್ರಿಂದ ಸ್ಪೆಷಲ್ ಏನಾದರೂ ಮಾಡ್ಬೇಕಂತ ಅಂದ್ಕೊಂಡಿದ್ದೀನಿ. ಆದರೆ ಮನ್ಸಿನಾಗ ಏನೋ ಯೋಚನೆ ಚಿಂತೆ ಇಟ್ಕೊಂಡು ಮನೆಯೊಳಗೆ ಮನಸ್ತಾಪ ಅದೆಲ್ಲ ಇಟ್ಕೊಂಡು ಏನಾರು ಮಾಡೋಕೆ ಮನ್ಸು ಬರೋದಿಲ್ಲ ರೀ. ಎಲ್ಲರೂ ಚೆಂದಾಗಿದ್ರೆ ಭಾಳ ಚೆಂದ ಎಲ್ಲನೂ ಮಾಡೋಕೆ. ಹಿಂಗೇನಾದರೂ ಇದು ಇದ್ದಾಗ ಮನಸ್ತಾಪ ಅಂತ ಹಿಂಗೇನಾದರೂ ಇದ್ದಾಗ ಏನು ಮಾಡೋಕ್ಕೂ ಮನ್ಸು ಬರೋದಿಲ್ಲ. ಅದ್ರಾಗ ತನ್ಮನ್ birthday ಬಂತು ಹತ್ತಿರ, ಬೇಜಾರು ಬೇಜಾರಲ್ಲ, ಅದಕ್ಕೆ ಏನು ಅನ್ಬೇಕು ನನ್ನ ಮೇಲೆ ನನಗೆ ಒಂಥರ ಸಿಟ್ಟು ಕೋಪ, ನನಗೆ ಯಾಕೆ ಈ ಥರ ಆಗುತ್ತೆ ಅಂಥೇಳಿ ಆ ಥರ ನನ್ನ ಮೇಲೆ ನನಗೆ ಸಿಟ್ಟು ಬರುತ್ತೆ. ನನಗೆ ನಾನೇ ಪ್ರಶ್ನೆ ಹಾಕ್ಕೊಳ್ಳೋದು, ಈ ಥರ ಮಾಡೋದು ಹಂಗೆ ಆಗ್ಬಿಟ್ಟೈತೆ ಸ್ವಲ್ಪ ಪರಿಸ್ಥಿತಿ. ನಾಷ್ಟ ಮಾಡಿದ್ನಲ್ರಿ, ಅಷ್ಟು ಇಷ್ಟಪಟ್ಟು ಪೂರಿ ಸ ಇದು ಏನದು ಸ್ವೀಟ್ ಚಟ್ನಿ ಮಾಡಿದ್ದೆ. ಲಾಸ್ಟ್ ಈಗ ಒಂದು ವಾರ ಒಂದು ವಾರದಿಂದ ಒಂದು ಸರಿ ಮಾಡಿದ್ದೆ. ಎಲ್ಲರೂ ಮನೆಗೆ ಎಲ್ಲರೂ ಇಷ್ಟಪಟ್ಟು ತಿಂದಿದ್ರು, ಯಜಮಾನ್ರು ಮತ್ತು ಮಕ್ಕಳು ಇಬ್ಬರೂ. ಅಂದರೆ ಅವ್ರಿಗಿಷ್ಟ ಅಂಥೇಳಿ ಮಾಡಿದೆ ನಾನು, ಎಲ್ಲರೂ ಇಷ್ಟಪಟ್ಟು ತಿನ್ನೋಂಥ ಇದು ನಾಷ್ಟ ಆಗೈತಿ ಅಂಥೇಳಿ. ಆದ್ರೆ ಗೊತ್ತಿಲ್ಲ ಯಾಕೆ ಬರಲಿಲ್ಲ ಅಂಥೇಳಿ ನಾಷ್ಟ ಮಾಡೋಕೆ ಬರಲಿಲ್ಲ. ಹಾಗಾಗಿ ಭಾಳ ಅಂದ್ರೆ ಭಾಳ ಬೇಜಾರಾಯಿತು. ಎಷ್ಟು ಹಾಕೊಂಡು ಅವ್ರಿಗೆ ಎಂತ ಮಾಡಿರೋಂಥ ಪೂರಿ ಹಾಗೆ ಉಳಿದಿದ್ವು, ಹಿಂಗೆ ಎತ್ತಿಟ್ಟಿದ್ದೀನಿ. ಹಾಗೆ ಇನ್ನು ನಾನು ನಾಷ್ಟ ಮಾಡಿಲ್ಲ, ಆಮೇಲೆ ಮಾಡ್ಕೊಂಡ್ರಾಯಿತು. ಆದರೆ ಈ ಥರ ಸೈಲೆನ್ಸ್ ಆಗಿದ್ದು ಅದು ಇರ್ತಾರಲ್ರಿ, ಅದು ಹೆಂಗೆ ಅದರಂಥ ಕಠೋರ ಶಿಕ್ಷೆ ಇನ್ನೊಂದು ಇರೋದಿಲ್ಲ. ಯಾಕಂದ್ರೆ ಅವ್ರಿಗೆ ನಾವು ನಮಗೆ ಅವ್ರಂತ ಆಗಿ ಬದುಕ್ತಿರ್ತೀವಲ್ಲ, ಹಿಂಗೆ ಸುಮ್ಮ ಸುಮ್ಮನೆ ಏನೋ ಒಂದು ಕಾರಣನ ಗೊತ್ತಿಲ್ದನ ಈ ಥರ ಸೈಲೆಂಟ್ ಆಗಿಬಿಡ್ತಾರಲ್ಲ ತಮ್ಮ ಪಾಡಿಗೆ ತಾವು, ಅದು ಎಷ್ಟು ಸಾಯಿಸ್ತೈತೆ ಅಂದ್ರೆ ನಮ್ಮನ್ನ ಅಷ್ಟು ಕಾಡ್ತೈತಿ. ಒಂದು ಬರೀ ಅದಕ್ಕೆ ಉತ್ತರ ಹುಡ್ಕೋದ್ರಾಗ ಒಂದು ಒಂದು ಕಡೆ ಯೋಚನೆ ಆದರೆ ಏನಾಯ್ತು ಏನಾಯ್ತು ಅಂತ ಯೋಚನೆ ಮಾಡ್ಕೊಳ್ಳೋದು ಬೇಕಾ, ಅಥವಾ ಏನು ಒಟ್ಟಿನಲ್ಲಿ ಏನು ಹೇಳ್ಬೇಕಂತ ಗೊತ್ತಾಗಲ್ದು. ಆ ಥರ ಎಲ್ಲ ಮನ್ಸಿನಾಗ ನೂರೆಂಟು ಯೋಚನೆ ಆ ಥರ ಆಗಕತ್ಬಿಟ್ಟೈತಿ. ಬರಲಿಲ್ಲ, ನೋಡಿದೆ ಎರಡು ಸರಿ ಕಾಲ್ ಮಾಡಿ ನೋಡಿದೆ, ಏನೋ ರೆಸ್ಪಾನ್ಸ್ ಇಲ್ಲ, ಗೊತ್ತಿಲ್ಲ ಏನಾಗ ಆಯ್ತು ಅಂಥೇಳಿ. ನೋಡೋಣ ಏನೇನಾಗುತ್ತೆ ಅಂಥೇಳಿ. ಹಾಗಾಗಿ ನಾನು ನೋಡೋಣ ಆಮೇಲೆ ಇದಿಷ್ಟು ಮಾಡ್ಕೊಂಡು ನಾಷ್ಟ ಮಾಡಿದ್ರೆ ಆಯ್ತು ಅಂತೇಳಿ ಸುಮ್ಮನೆ ಆದೆ.
ನಾಳೆ ತನ್ಮಯಂದು birthday ಐತ್ರಿ. ಮೇನಾಗಿ ಪಾಪ ಹುಡುಗ ಎಷ್ಟು ತಿಂಗ್ಳಾನ್ಗಟ್ಲೆ ಕ ದಿನ ಎಣಿಸ್ಕೊಂತ ಬಂದಾನ, ಇನ್ನಿಷ್ಟ ದಿನ ಇನ್ನಿಷ್ಟ ದಿನ ಅಂತೇಳಿ ಅದು ಲೆಕ್ಕ ಇಲ್ಲದಷ್ಟು ಮಾತಾಡ್ಯಾರ ಅವ್ರು ತಮ್ಮ ಬರ್ಡೇ ಮಾತ್ರ. ತನು ಮನು ಇಬ್ಬರು ಸೇರಿ ತಮ್ಮನ ಬರ್ಡೇ ಅಂತ, ಅವನು ನನ್ನ ಬರ್ಡೇ ಅಂತೇಳಿ ತನು ಅಷ್ಟು ಖುಷಿಯಾಗಿ ಇದು ಅದಾರ. ಹೆಂಗೆ ಮಾಡ್ತೀವಿ ಅಂತೇಳಿ. ಆ ಥರ ಇಂಥದ್ದು ಏನಾದರೂ ಸ್ಪೆಷಲ್ ಡೇ ಇದ್ದಾಗ ಈ ಥರ ಮಾಡ್ತಾರಲ್ಲ, ಮುಂದಿದ್ದಾಗ ಇಲ್ಲ ಆ ದಿನ ಏನಾದರೂ ಮನಸ್ಸು ಸ್ವಲ್ಪ ಮುದ್ದಾಮಕ್ಕವ್ರಿ ನಮ್ಮ ನಡುವೆ ಗೊತ್ತಿಲ್ಲ. ಇಂಥದ್ದು ಏನಾದರೂ ಒಂದು ಸ್ಪೆಷಲ್ ಡೇ ಇರಬೇಕು, ಅದು ಬರೋಕ್ಕೂ ಮುಂಚೆ ಅಥವಾ ಆವತ್ತಿನ ದಿನ ಹಿಂಗಾಗಿರ್ತೈತಿ. ಅದು ಯಾಕಂತ ಗೊತ್ತಿಲ್ಲ ರೀ. ನಿಮ್ಗೆ ಯಾರಿಗಾರ ಈ ಥರ ಆಗಿದ್ರೆ ಕಮೆಂಟ್ ಮಾಡಿ ಹೇಳ್ರಿ. ಎಷ್ಟು ಬೇಜಾರಾಗತ್ತಲ್ಲ ರೀ, ಬಿಡದಿಂದಾಗ ಬೇರೆ ಇಂಥದ್ದೊಂದು ಏನು ಖುಷಿ ಮೂಮೆಂಟ್ನ ಎಂಜಾಯ್ ಮಾಡಬೇಕು, ಸೆಲೆಬ್ರೇಟ್ ಮಾಡಬೇಕು ಅಂತ ಇದ್ದ ಟೈಮ್ನಾಗ ಈ ಥರ ಬಂದ್ರೆ ಹೆಂಗಾಗತ್ತೆ ಮನುಷ್ಯರಿಗೆ, ಅಷ್ಟು ನೋವಾಗತ್ತೆ ಮನಸ್ಸಿಗೆ. ಗೊತ್ತಿಲ್ಲ ಅದು ಯಾಕೆ ಅರ್ಥ ಆಗೋಲ್ಲ ಏನೋ. ನನಗಂತೂ ಅದ್ರ ಬಗ್ಗೆನೇ ಯೋಚನೆ ಮಾಡಿ ಮಾಡಿ ತಲೆ ಕೆಟ್ಟು ಹೋಗ್ಬಿಟ್ಟೈತೆ. ಹಂಗೆ ನೋಡಿದ್ರೆ ನಂಗೆ ನಿಜವಾಗ್ಲೂ ಲಾಗ್ ಮಾಡೋಕೆ ಮನಸ್ಸೇ ಇರಲಿಲ್ಲ. ಏನೋ ಒಂದು ಸ್ವಲ್ಪ ಕೆಲವೊಂದು ಹೇಳ್ಕೊಂಡ್ರೆ ನಿಮ್ಮ ಜೀವನ್ದಾಗ ಏನಾದರೂ ಆಗಿರ್ತೈತಿ, ಶೇರ್ ಮಾಡ್ಕೋತೀರಿ ಅಂತೇಳಿ ನನಗೂ ಸ್ವಲ್ಪ ಇದ್ರ ಇಲ್ಲಿ ಸ್ವಲ್ಪ ಟೈಮ್ ಕೊಡೋದ್ರಿಂದ ನಾನು ಖುಷಿಯಾಗಿರ್ತೀನಿ ಅಂತೇಳಿ ಲಾಗ್ ಮತ್ತೆ ಕಂಟಿನ್ಯೂ ಮಾಡಿಕೊಂಡೆ. ಹೇಗೂ ಇವತ್ತು ಬೆಳಗ್ಗಿಂದನೂ ಬಿಸಿ ರುಟೀನ ಶೇರ್ ಮಾಡೋಣ ಅಂತೇಳಿ ನೋಡೋಣ ರೀ. ನಾಳೆ ತನ್ಮಯನ ಬರ್ಡೇ ಏನೇನಾಗುತ್ತೋ ನೋಡೋಣ. ಅವರಾಗೆ ಮಾತಾಡ್ಸ್ಲತ್ತ ಸುಮ್ಮನೆ ಕಾಯಕತ್ತೀನಿ ನಾನು.
ಮನೆ ಎಲ್ಲ ಸ್ವಚ್ಛ ಆತ್ರಿ, ಪೂರ್ತಿ ಕ್ಲೀನ್ ಮಾಡಿದೆ. ತನಗೆ ವಿಶ್ ಮಾಡಿಸ್ಬೇಕು. ಟಾಕಿ ಇಲ್ಲೇ ಇಟ್ಟ ತುಂಬಿಸಿನ ಯಜಮಾನ್ರು ಬಂದು ಎತ್ತಿ ಇಡ್ತಾರೆ. ಇದು ನೋಡ್ರಿ ಕಲ್ಲು ಸ್ವಚ್ಛ ಅದು ತಿಕ್ಕಿ ತಿಕ್ಕಿ ವರ್ಷಿನ. ಹ್ಞೂ ಏನಮ್ಮ?
ಮಮ್ಮಿ, ನಿನ್ನೆ ಅಲ್ಲೇ ಶರ್ಟ ಮನ ತೊಲಿತೀಯಲ್ಲ, ಅವ ಒಂದು ಬೆಟ್ಟ ಬಂದೈತಿ ಇಲ್ಲಿಂದ ಬಂದು ಅವ ಒಂದು ತುಂಟ ಸಲ್ಲಿ ಬಿಟ್ಟೈತೆ.
ಹ್ಞೂ ಹಾಂ ಕುಂಕುಮ ಚೆಲ್ ಬಿಟ್ಟೈತೆ. ಹಾಂ ಸರಿ, ಕುಡಿ, ಹಾಲು ಚೆಲ್ಕೋತಿ. ಹಾಲು ಕುಡಿಯಾಕತ್ತೇನ್ರಿ ತನು. ನಂದು ಈಗ ನಾಷ್ಟ ಉಳ್ದಿರೋ ಹಿಟ್ಟನ್ನು ಮಾಡಿಟ್ಟೆ ಪುರಿನ. ಇಷ್ಟು ಉಳಿದು ಯಜಮಾನ್ರಿಗೆ ಬರೋಕ್ಕಾಗಲ್ಲ ಅಂದ್ರೆ ಮಧ್ಯಾಹ್ನ ಬಂದು ತಿಂತಾರಂತ, ಹಾಗಾಗಿ ನಾನೀಗ ನಾಷ್ಟ ಮಾಡಾಕತ್ತೀನಿ ರೀ. ಚಟ್ನಿ ಸ್ವಲ್ಪ ಹಾಕ್ಕೊಂಡೀನಿ. ಈಗ ನಾಷ್ಟ ಮಾಡೋಣ. ಎಲ್ಲಿ ಕುಂದ್ರೋಣ? ಕುಂದ್ರಕ್ಕೆ ಜಾಗ ಇಲ್ಲೇ ಐತಿ. ನನ್ನ ಫೇವ್ರೆಟ್ ಜಾಗ ಇದು.
ಒಂದು ತಿನ್ನಿಸು.
ಹ್ಞೂ ಬಾ, ತಿನ್ಸ್ತೀನಿ ಬಾ. ಸ್ನೇಹಿತರೆ, ಈಗ ನೋಡ್ರಿ ಟೈಮು ಹನ್ನೆರಡುವರೆ ಆಗೈತಿ. ನಂದು ಎಲ್ಲ ಕೆಲಸ ಮುಗಿಸಿದೆ. ಇವನ್ಗೆ ಜಳಕ ಮಾಡಿಸ್ನಿ ಅಂದ್ರೆ ಇಲ್ಲ ಪಪ್ಪ ಬಂದ ಮಾಡಿಸ್ತಾನೆ ನನಗಂತ ಆಟ ಮಾಡಾಕತ್ತಿದ್ದ, ಹಾಗಾಗಿ ಬಿಟ್ಟೆ. ಕಿರಿಕಿರಿ ಕೊಡಾಕತ್ತಿದ್ದ, ಹಾಗಾಗಿ ಹೊರಗಡೆ ಗಾಳಿ ಚಂದ ಬಿಟ್ಟೈತ್ರಿ. ಹಾಗಾಗಿ ಇಲ್ಲೇ ಹಾಸಿದೆ ಎಲ್ಲ ಇವತ್ತರ ಕ್ಲೀನ್ ಮಾಡೀನಲ್ಲ ಅಂತ ಹಾಸಿ ನಾನು ಸ್ವಲ್ಪ ಬಾಜು ಮಲ್ಕೊಂಡೆ, ನಿಂತಾನು ಮಲ್ಕೊಂಡನ್ರಿ. ಈಗ ಅವ್ರ ಪಪ್ಪ ಬಂದಮೇಲೆ ಎದ್ದೇಳ್ತಾನೆ, ಅಲ್ಲಿವರೆಗೂ ನಾನು ಕೆಲಸ ಮಾಡ್ಕೋಬೇಕು.
ಬಿಸಿಲು ಈಗ ಬಿತ್ತು ರೀ, ಇಷ್ಟೊತ್ತು ಮಾಡಿತ್ತು, ಬಿಸಿಲು ಈಗ ಬಿತ್ತು. ಅಂದ ಒಂದಿಷ್ಟು ಬಾಂಡೆ ಅದಾವ ರೀ, ನಾಷ್ಟದು ಭಾಳ ಇಲ್ಲ, ಇಷ್ಟು ಬಾಂಡೆ ತಿಕ್ಕಿ ಬಟ್ಟೆ ಬಿಸಿಲು ಈಗ ಬಿತ್ತು. ಇನ್ನೊಂದು ಸ್ವಲ್ಪ ಬಿಡ್ತೀನಿ ರೀ, ಬಿಟ್ಟು ಮಡ್ಚಿಟ್ಕೋತೀನಿ. ಬಟ್ಟೆ ಒಕ್ಕೊಂಬರ್ತೀನಿ ಈಗೇನು ಇವತ್ತೇನು. ಇದು ಶೆಲ್ಫ್ ಎಲ್ಲ ನೀಟಾಗಿ ಹೊಂದಿಸ್ಬೇಕ್ರಿ, ಎಲ್ಲ ಕಿತ್ತಾಡ್ಬಿಟ್ಟಿವಿ ಅವಸರದಾಗ. ಇವ್ರಿಗೆ ಬಟ್ಟೆ ತೆಗಿತೇನಲ್ಲ ಮನ್ವಿತಗೆ, ಅವಾಗೆಲ್ಲನೂ ನೀಟಾಗಿ ಜೋಡಿಸ್ಬೇಕು. ಅದನ್ನ ಇವತ್ತು ಸಂಜೆಗೆ ಸಂಜೆ ಮೇಲೆ ಮಾಡ್ತೇನೆ ರೀ. ಫ್ಯಾನಾರ ಹಚ್ಚಿಡ್ತೀನಿ, ನೊಣ ಬರಾಕತ್ತೇವೆ ಇಲ್ಲಿ.